ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಮತ್ತೊಂದು ಹೆಲ್ತಿ ರೆಸಿಪಿ ಜೊತೆ ಬಂದಿದ್ದೇನೆ. ಮಕ್ಕಳ ವೆಯ್ಟ್ ಲಾಸಿಗೆ, ಬ್ರೈನ್ ಡೆವಲಪ್ಮೆಂಟಿಗೆ ತುಂಬ ಹೆಲ್ತಿ ಆದಂಥ ಫುಡ್ ಅಂತಲೇ ಹೇಳ್ಬೋದು. ಈ ಫುಡ್ಡು ಕೂಡ ಹಾಗೆಯೇ ಮಾಡೋದಕ್ಕೆ ತುಂಬ ಸುಲಭ. ನೀವು ನೋಡ್ತಾ ಇರ್ಬೋದು ಇದಕ್ಕೆ ಏನೆಲ್ಲ ಹಾಕಿದ್ದೇನೆ ಅಂತೇಳಿ. ಖಂಡಿತವಾಗಿಯೂ ಇದು ಮಕ್ಕಳ ಬೆಳವಣಿಗೆಗೆ ಒಂದು ಒಳ್ಳೆಯ ಫುಡ್ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನು ಈ ಕುಕ್ಕರಿಗೆ ಸ್ವಲ್ಪ ರೈಸನ್ನು ಹಾಕಿದ್ದೇನೆ. ರೈಸನ್ನು ಮೊದಲಿಗೆ ತೊಳೆದಿದ್ದೇನೆ. ಆ ನಂತರ ಕ್ಯಾರೆಟ್, ನಮಗೆ ಎಷ್ಟು ಬೇಕಷ್ಟು ಕ್ಯಾರೆಟ್, ಜಾಸ್ತಿ ಬೇಕಿದ್ದರೆ ಹಾಕ್ಬೋದು. ನಾನಿಲ್ಲಿ ಇವತ್ತು ಎಲ್ಲ ಬಗೆಯ ಸೊಪ್ಪುಗಳನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ ಪಾಲಕ್ ಸೊಪ್ಪನ್ನು ಹಾಕಿದ್ದೇನೆ. ಆನಂತರ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕ್ತಿದ್ದೇನೆ. ಆನಂತರ ಸಬ್ಸಿಗೆ ಸೊಪ್ಪು ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಸಾಕು. ಸಬ್ಸಿಗೆ ಸೊಪ್ಪನ್ನು ಹಾಕ್ತಿದ್ದೇನೆ. ನಂತರ ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಬೇಕಿದ್ದರೆ ಅರಶಿಣವನ್ನು ಹಾಕಿದರೆ ಸಾಕು. ಈ ರೆಸಿಪಿ ಅಂತೂ ಮಕ್ಕಳಿಗೆ ಉತ್ತಮ. ಅಂದರೆ ಮಕ್ಕಳಿಗೆ ಈವಾಗಲೇ ಸೊಪ್ಪನ್ನು ಕೊಡಬೇಕಾಗುತ್ತೆ. ಅಂದರೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇದೆ. ಆ ಮಕ್ಕಳು ಇವಾಗಲೇ ಬೆಳವಣಿಗೆ ಅಂದರೆ ಬೆಳವಣಿಗೆಯ ಟೈಮಲ್ಲಿ ಇಂಥ ರೆಸಿಪಿಯನ್ನು ಮಾಡಿಕೊಟ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇದು ಒಂದು 6ರಿಂದ 7 ವಿಸಿಲ್ ಬರಬೇಕು. ಜಾಸ್ತಿ ಹಾಕಿದರೆ ಅನ್ನ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ನೋಡಿ, ಇದು ಇವಾಗ ಆಗಿದೆ. ನಂತರ ಇದು ತುಂಬ ಜಾಸ್ತಿ ಬೆಂದರೆ ಮಕ್ಕಳಿಗೆ ಇದನ್ನೇ ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಅಂದರೆ 1 ವರ್ಷಕ್ಕೆ ಮೇಲ್ಪಟ್ಟ ಮಕ್ಕಳಿಗೆ, ಇದು ಯಾವ ಏಜಿನ ಮಕ್ಕಳಿಗೂ ಕೊಡ್ಬೋದು. 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಕೊಡ್ಬೋದು, ಅಥವಾ 9-10 ತಿಂಗಳ ಮಕ್ಕಳಿಗೂ ಕೊಡ್ಬೋದು. ನಾನಿಲ್ಲಿ ನನ್ನ ಮಗ ಸಣ್ಣದಿದ್ದಾನಲ್ವ, 10-11 ತಿಂಗಳು ಅಂತೇಳಿ ನಾನು ಇದನ್ನು ಪುನಃ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕೊಡ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿದ್ದೆ. ಇನ್ನು ಇದಕ್ಕೆ ಏನು ಹಾಕೋದು ಬೇಡ, ತಣ್ಣಗಾದ ನಂತರ ಹಾಕಿದರೆ ಆಯಿತು. ಇದು ಗಟ್ಟಿ ಆಗುತ್ತೆ. ಬೇಕಿದ್ದರೆ ಬಿಸಿ ನೀರನ್ನು ಸ್ವಲ್ಪ ಹಾಕ್ಬೋದು. ನೋಡಿ, ಇಲ್ಲಿ ಒಂದು ಹೆಲ್ತಿ ಆದಂಥ ರೆಸಿಪಿ ರೆಡಿಯಾಗಿದೆ. ಪಾಲಕ್ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಹಾಗೆಯೇ ಸಬ್ಸಿಗೆ ಸೊಪ್ಪಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋವನ್ನು ಆದಷ್ಟು ಸಣ್ಣ ಮಕ್ಕಳಿರುವಂಥ ಪೇರೆಂಟ್ಸಿಗೆ ಶೇರ್ ಮಾಡಿ. ಹಾಗೆಯೇ ಚಾನಲಿಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲವೋ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ.